ಪತ್ರಿಕಾ ಎಲ್ಲ ಹಿರಿಯರಿಗೆ ಕಿರಿಯರಿಗೆ ಎಲ್ರಿಗೂ ನಮಸ್ಕಾರ ಇವತ್ತು ಪ್ರೆಸ್ ಮೀಟ್ ಇಟ್ಟಂಥ ಉದ್ದೇಶ ಇತ್ತೀಚಿನ ದಿನಗಳಲ್ಲಿ ಏನಾಯಿತು ಹೇಗಾಯಿತು ಹೇಗಾಯ್ತು ಎಲ್ಲರಿಗೂ ಗೊತ್ತಿರುತ್ತೆ ಸಿನಿಮಾ ರಿಲೀಸ್ಗಿಂತ ಮುಂಚೆ ಒಳಗಡೆ ಹೋಗಿ ಅದು ನಾನು ರಿಲೀಸ್ ಆಗೋವಷ್ಟೊಳಗಡೆ ಏನೇನು ಆಯಿತು ಅನ್ನೋದು ಹೊರಗಡೆ ಬಂದ ಮೇಲೆ ನನಗೆ ಗೊತ್ತಾಗಿದ್ದು ಚಿಕ್ಕಪಟ್ಟು ನಾನು ಕೆಲವೆಲ್ಲ ಕ್ಷಮೆ ಕೇಳಿದ್ದೀನಿ ಅದು ಎಲ್ಲೋ ಒಂದು ಕಡೆ ಗೊತ್ತಾಗಿರುತ್ತೆ ಎಲ್ಲೋ ಕೂತ್ಕೊಂಡು ಮಾತಾಡಿದೀನಿ ಬಟ್ ಕೆಲವರಿಗೆಲ್ಲ ಕ್ಲಾರಿಟಿ ಇರಲ್ಲ ಸತಿ ಒಂದೊಂದು ಸ್ಟೇಟ್ಮೆಂಟ್ ಇದೆ ಅನ್ನೋ ಥರ ಇದೆ ಕೆಲವರಿಗೆ ಅದಕ್ಕಾಗಿ ಎಲ್ಲ ಪೂರ್ತಿ ಒಂದು ಕ್ಲಾರಿಟಿ ಕೊಟ್ಟು ನಾಳೆಯಿಂದ ಒಂದು ಹೊಸ ಕೆಲಸನ ಸ್ಟಾರ್ಟ್ ಮಾಡಬೇಕು ಮತ್ತು ಏನಾರ ದೊಡ್ಡವರೆಲ್ಲ ಆಶೀರ್ವಾದ ಮಾಡಿದರೆ ಮತ್ತೆ ಒಂದು ಸಿನಿಮಾನ ರೀ ರಿಲೀಸ್ ಮಾಡ್ಸೋಕೊಂದು ಅವಕಾಶ ಸಿಗುತ್ತಾ ಅನ್ನೋದು ಅಂತ ಕೇಳ್ಕೊಳ್ಳೋಕ್ಕೋಸ್ಕರ ಒಂದು ಪ್ರೆಸ್ ಮೀಟ್ ಇಟ್ಟಿರೋದು ಎಲ್ಲ ಆಡಿಯೋ ಕೇಳಿದಿರ ಅಂತ ಅನ್ಕೊಂಡಿದೀನಿ ರಿಲೀಸ್ ಒಳಗಡೆ ಹೋದಾಗ ಒಂದು ಕೇಸ್ ಆಗುತ್ತೆ ಅದಾದಮೇಲೆ ಒಂದು ಜನ ಎಲ್ಲ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊತಾರೆ ಒಂದು ಎರಡು ದಿನ ಮೂರು ದಿನ ಒಂದು ಒಳ್ಳೆ ಕಲೆಕ್ಷನ್ ಆಗುತ್ತೆ ಅದಾದ್ಮೇಲೆ ಒಂದು ಸಿನಿಮಾ ಚೆನ್ನಾಗಾಗ್ತಿದೆಯಲ್ಲ ಅಂದ್ಬಿಟ್ಟು ಇನ್ನೊಂದು ಆಡಿಯೋ ಸ್ಟಾರ್ಟ್ ಆಗುತ್ತೆ ನನ್ನಲ್ಲಿ ಒಂದು ಆಡಿಯೋ ವಿಡಿಯೋ ರೆಕಾರ್ಡ್ಗಳು ಮಾಡೋವಂಥ ಏನಾದ್ರು ತಲೆ ಇದ್ದಿದ್ರೆ ನಾನು ಒಂದು ನೂರು ಸಾಕ್ಷಿಗಳು ಬಿಟ್ಟಾಗ್ತಿದ್ದೆ ನಾನು ಆ ಥರ ಕಂಪ್ನಿಗಳು ಯಾವುದು ಓಪನ್ ಮಾಡಿಲ್ಲ ನನಗೆ ಗೊತ್ತಿರೋದು ಒಂದೇ ವ್ಯವಸಾಯ ಒಂದು ಕಲೆ ಎರಡನ್ನೇ ನಮ್ಕೊಂಡು ಬಂದಿರೋದು ಇಲ್ಲಿ ಏನು ಮಾತಾಡಿದ್ದೀನಿ ಅವ್ರು ಮೂರು ಜನದ ಆಶೀರ್ವಾದ ತಗೊಂಡು ಹೋಗ್ಬೇಕು ಅವ್ರ ಆಶೀರ್ವಾದ ತಗೊಂಡು ಬೆಳಿಬೇಕು ಅಂದ್ಕೊಂಡದನ್ನ ಈ ಏನು ಆಡಿಯೋ ಕಂಪ್ನಿ ಆಡಿಯೋದವ್ರು ಮಾಡಿದರೆ ಅವ್ರ ಜೊತೆ ಪೂರ್ತಿ ಹೇಳ್ಕೊಂಡಿದ್ದೀನಿ ನನ್ನ ಕಷ್ಟ ಸುಖಗಳನ್ನೆಲ್ಲ ಹದಿನೈದು ಸಕ್ಕೆ ವಾರಕ್ಕೆ ಒಂದು ಜಗಳಗಳು ಹಾಕ್ತಾನೇ ಇತ್ತು ಏನೂ ಆಗ್ತಾನೇ ಇದ್ದು ಮಧ್ಯ ಮಧ್ಯ ಕಾಲಿಗೆಲ್ಲ ಬಿತ್ತು ಕೇಳ್ಕೊಂಡಿದ್ದೀನಿ ಸಿನಿಮಾ ರಿಲೀಸ್ ಅನೌನ್ಸ್ ಆದಾಗ ಡೇಟು ದಿನ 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 ಜಾಸ್ತಿ ಆಗ್ತಾನೇ ಹೋಗ್ತಾ ಇತ್ತು ನಾನು ಯಾರಿಗೂ ಹೇಳ್ಕೊಂಡಿರಲಿಲ್ಲ ಹೇಳ್ಕೊಂಡು ನಾನು ಏನಾದರೂ ನನ್ನ ಹೆಂಡ್ತಿ ಕರ್ಕೊಂಡೋಗಿ ಏನಾದರೂ ಒಂದು ಕಂಪ್ಲೇಂಟ್ ಕೊಟ್ಟಿದ್ರೆ ಅದು ಬೇರೆ ಥರ ಆಗಿರೋದು ಬಟ್ ಜನ ಸಿನಿಮಾ ಗಿಮಿಕ್ ಅಂತಾರೆ ಅನ್ಬಿಟ್ಟು ನಾನು ತುಂಬ ಸಾಕೆ ನಾನು ಇದುವರೆಗೂ ಯಾವ ಟೇಷನ್ ಮೆಟ್ಲು ಓದ್ತಿಲ್ಲ ಯಾವ ಕೋರ್ಟು ಕಚೇರಿ ಅಂತ ಹತ್ತಿಲ್ಲ ನಮ್ಗೆ ಯಾಕೆ ಬೇಕಪ್ಪ ಬೇಡ ಅಂತ ಯಾಕಂದರೆ ಸುಮಾರು ಕೆಲಸಗಳು ಇರೋದ್ರಿಂದ ನಾನು ಅದಕ್ಕೆ ಕೆಲ್ಸಕ್ಕೆ ಹೋಗಿಲ್ಲ ಬಟ್ ಹಿಂಗಾಗತ್ತೆ ಅಂತ ಅನ್ಕೊಂಡಿರಲ್ಲ ನನ್ನ ಒಂದು ಬ್ಯಾಡಕ್ಕೆ ಸ್ಟಾರ್ಟಿಂಗು ಆಡಿಯೋ ಕೇಳಿದಾಗ ನೂರಕ್ಕೆ ಇನ್ನೂರು ಪರ್ಸೆಂಟ್ ಅದು ನಂದಲ್ಲ ಅಂತಲೇ ಅನ್ಕೊಂಡಿದ್ದೆ ಯಾಕಂದರೆ ಒಂದೊಂದು ವೇರಿಯೇಷನ್ ಅಂತಾರೆ ಸ್ಟಾರ್ಟಿಂಗ್ ಆಡಿಯೋ ಕೇಳಿದಾಗ ಅವ್ರ ವಾಯ್ಸ್ ಎಲ್ಲ ಪೂರ್ತಿ ಮ್ಯೂಟ್ ಆಗಿ ನಂದು ಮಾತ್ರ ಬರೀ ಅವರು ಕುಂದಿಲ್ದಾರೆ ಅಷ್ಟೇ ಮಿಕ್ಕಿದ್ದೆಲ್ಲ ಕಟ್ ಆಗಿದೆ ಈಗ ಪೂರ್ತಿ ಬಿಟ್ಟಿರೋ ಆಡಿಯೋಗೂ ಅದಕ್ಕೂ ನೀವು ಒಂದ್ಸತಿ ನೋಡಿದ್ರೆ ಅದು ಈಗ ಏನ್ ಮಾತಾಡಿದ್ರು ಅದು ಸಮರ್ಥನೆ ಅಂತ ಅನ್ಸುತ್ತೆ ಬಟ್ ನಾನ್ ಸ್ಟಾರ್ಟಿಂಗ್ ಇಲ್ಲ ನಂದಲ್ಲ ಅಂದಿದ್ದೆ ಒಂದ್ ಕಡೆ ಒಳ್ಳೇದು ಅಂತ ಅನ್ಸುತ್ತೆ ಯಾಕೆಂದ್ರೆ ಹಂಗ ಅಂದಿದ್ಕೆ ಯಾರು ಬಿಟ್ಟಿದ್ದು ಅಂತ ಗೊತ್ತಾಗಿದ್ದು ನನಗೆ ಯಾರು ಬಿಟ್ಟವ್ರೆ ಅಂತ ನನ್ಗೆ ಗೊತ್ತಿಲ್ಲ ಯಾಕೆಂದ್ರೆ ಅವರು ಒಂದು ಇಂಟ್ ಕೊಟ್ಟಿದ್ರು ಈ ಆಡಿಯೋ ನಾವು ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಇತ್ತು ಐವತ್ತು ಸಾವಿರ ಕೊಟ್ಟು ತಗೊಂಡಿದ್ದೀವಿ ಐವತ್ತು ಸಾವಿರ ಕೊಟ್ಟು ಡಿಲೀಟ್ ಮಾಡಿಸಿದೀವಿ ಅದೊಂದು ಬಿಟ್ರೆ ಸಾಕು ಇಡೀ ಕರ್ನಾಟಕ ಜನತೆ ನಿಮ್ಗೆ ಹೊಡಿತಾರೆ ಹಂಗೆ ಅಷ್ಟೊಂದು ದ್ವೇಷ ಯಾಕೆ ಇಷ್ಟೊಂದು ದ್ವೇಷ ಮಾಡೋ ಬದಲು ತಟ್ಟಿ ಒಂದಿಷ್ಟು ಇಷ್ಟು ವಿಷಯ ಕೊಟ್ಬಿಟ್ರೆ ಚೆನ್ನಾಗಿರೋದೇನೋ ಅಂತ ಅನ್ಸುತ್ತೆ ಬಟ್ ಅವರು ಹೋರಾಡ್ತಾರೆ ಯಾವ್ದು ಆಡಿಯೋ ಇದ್ದಾರೆ ಏನಕ್ಕೆ ಅಂತ ಗೊತ್ತಿಲ್ಲ ಬಟ್ ನನಗೆ ಆ ಕೇಸ್ ಬಗ್ಗೆ ನಾನು ಏನು ತಲೆ ಕೆಡಿಸ್ಕತ್ತಿಲ್ಲ ಅದು ಕಾನೂನಿದೆ ಅದು ಅದೇನಾಗಬೇಕು ಅದು ಆಗ್ತಿದೆ ಬಟ್ ಈ ಮೂರು ಜನ ಮೈನ್ ಇವ್ರ ಹತ್ರ ಏನು ಹೇಳ್ಕೊಟ್ಟಿದ್ದೆ ಮನೆಗೆ ಎರಡು ಮೂರು ದಿನ ಕಂಟಿನ್ಯೂ ನಮಗೆ ಇತ್ತು ಜಗಳ ಒಂದು ರೆಕಾರ್ಡ್ ಇಲ್ಲ ನನ್ನ ಹತ್ರ ಪ್ರತಿ ಒಂದು ಒಂದ್ ದಿವ್ಸ ಮೊಬೈಲ್ ಹೋಗಿದ್ದೇನೆ ಮೇ ಬಿ ಮೊಬೈಲ್ ಮಾಡ್ಕೊಂಡು ಸ್ಕ್ರೀನ್ ಶಾಟ್ ನನಗೆ ಈಗ ಗೊತ್ತಾಗ್ತಿದೆ ಸ್ಕ್ರೀನ್ ಶಾಟ್ ಕೆಲವೆಲ್ಲ ಮೆಸೇಜ್ ಅವರವರೇ ಮಾಡ್ಕೊಂಡು ತಕೊಂಡು ವಾಟ್ಸಪ್ ಕಳಿಸ್ಬಿಟ್ಟು ಚಾಟ್ ಮಾಡಿದವ್ರಂತೆ ಅದು ನನಗೆ ಗೊತ್ತಿಲ್ಲ ಈ ಆಡಿಯೋ ಮನೆಗೆ ಒಂದು ದಿವಸ ಜಗಳಾಡಿ ಮತ್ತೆ ಬೆಳಿಗ್ಗೆ ಹೋದಾಗ ಬೆಳಿಗ್ಗೆ ಫೋನ್ ಮಾಡಿದ್ರು ಜಗಳಾಡಲ್ಲ ಇನ್ಮೇಲೆ ಹೊಡೆದಾಡಲ್ಲ ಅಂತ ಆಯಿತು ಸಂಜೆ ಒಂದಾಗ ನಾ ಚೆನ್ನಾಗಿರೋ ರಿಟರ್ನೇ ಕರೆದಿದ್ದವರು ಅವ್ರಿಗೆ ಹೇಳ್ತಾರೆ ಸಿ ಸಿಟಿವಿ ಫುಟೇಜ್ ಕೆಲಸ ಆಗಿರೋದ್ರಿಂದ ಎಲ್ಲ ಗೊತ್ತು ಅವರಿಗೆ ಬಟ್ ನಾವು ಏನು ಅಂದ್ರೆ ನಾವು ಸ್ವಲ್ಪ ಹಳ್ಳಿಯಿಂದ ಬಂದಿರೋದ್ರಿಂದ ಪಟ್ಟಂತ ಹೋಗಿ ಹಳ್ಳಿಗೆ ಬಿಡೋದು ಮಾತಾಡ್ಬಿಡೋದು ಏನೇನು ಮಾತಾಡ್ತೀವೋ ನಮಗೂ ಗೊತ್ತಿರಲ್ಲ ಹತ್ರ ಏನು ನಾನು ನಾನೇನು ಇದುವರೆಗೂ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಕೇಳೋದಷ್ಟೇ ಯಾವತ್ತು ಒಂಚೂರು ಕುಡಿದಿರೋ ಹೆಂಗೆ ಕೊಡದೆ ಅಲ್ಲಿ ಹೆಂಗೆ ನಾನು ಪಾರ್ಟಿ ಕುತ್ಕೊಂಡಾಗ ಮತ್ತೆ ಕುಡಿತೀನಿ ಜ್ಯೂಸ್ ಕುಡಿತೀನಿ ಅಂತಿದ್ದವನು ಅದು ಹೆಂಗೆ ಕೊಡದೆ ಅಂತ ಕೇಳಿದ್ರೆ ನಾನು ಪ್ರತಿಯೊಂದು ಎಣ್ಣೆ ಕುಡಿದಿರೋದು ಅವರ ಜೊತೆಯಲ್ಲಿದ್ದಾಗಲೇ ಮೂರು ದಿವಸ ನಾನು ಪೂರ್ತಿ ಡಯಟ್ ಇದ್ದವನು ಸಿನಿಮಾಗೋಸ್ಕರ ತುಂಬಾ ಅಂದ್ರೆ ತುಂಬಾ ನಮ್ಮ ತಾಯಿ ಐಸೋಡಲ್ಲಿದ್ದು ಕೂಡ ಜಿಮ್ಗೆ ಹೋಗಿದ್ದೀನಿ ಹಾಸನದಲ್ಲಿ ನಾನು ಹೆಂಡತಿ ಇಲ್ಲ ಅನ್ನೋ ಟೈಮಲ್ಲಿ ಒಂದು ಆರು ತಿಂಗಳಲ್ಲಿ ಮೈಸೂರಲ್ಲಿದ್ದಾಗ ಅಲ್ಲೂ ಕೂಡ ಜಿಮ್ ಹುಡ್ಕೊಂಡು ಹೋಗಿದ್ದೀನಿ ಎಲ್ಲರೂ ಕೇಳೋರು ಮೈಸೂರು ಗೋಡಲ್ಲಿ ಇಟ್ಕೊಂಡು ನೀನು ಇಲ್ಲ ಸರ್ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆಗ್ತಿದೆ ಚೆನ್ನಾಗಿ ಕಾಣ್ಬೋದು ನಾನು ಇಷ್ಟು ಶ್ರಮ ವಹಿಸ್ತವನು ನನ್ನ ಗುಂಡಿ ನಾನು ತೋಡ್ಕೊಳ್ಳಲ್ಲ ಇವ್ರಿಗೆ ಏನು ನನ್ನ ಎಣ್ಣೆ ಕುಡಿಯೋ ಜೊತೆಲಿ ಕುತ್ಕೊಂಡಾಗ ಮಾತಾಡಿದ್ದು ಈ ಅಲೋಕನನು ಲೇಡೀಸ್ ಇಬ್ರು ಸೇರ್ಕೊಂಡು ಮಾತಾಡ್ಬೇಕು ನಾನು ತುಂಬ ಖುಷಿ ವಿಚಾರಗಳನ್ನ ಹೇಳ್ಕೊಂಡಿದ್ದೆ ನಾನು ಶಿವಣ್ಣ ಅವರ ಟೈಟ್ಲು ಸಿಕ್ಕಿದ್ದು ನಾನು ಯಾವ್ದು ಮೀಟ್ ಮಾಡಿಸ್ತೀನಿ ಅಂದರೆ ಯೋಗರಾಜ್ ರೇಜ್ ಸರ್ ಹೇಳಿದ್ದಾರೆ ನಮ್ಮ ಟ್ರೈಲರ್ ಲಾಂಚ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ ಇದನ್ನು ಹೇಳಿದ್ದಾರೆ ಅವ್ರ ಕೈಲಿ ಮಾಡಿಸ್ತೀನಿ ಎರಡನೇ ವಾರಕ್ಕೆ ನಾನು ಶಿವಣ್ಣ ಶಿವಣ್ಣವ್ರ ಸಿನಿಮಾ ತೋರಿಸ್ತೀನಿ ಅಂತಲೂ ಹೇಳಿದ್ದೀನಿ ದರ್ಶನ್ ಸರ್ದು ಅವತ್ತಿನ ಒಂದೆರಡು ವಾರ ಹಿಂದೆ ಮುಂದೆ ದರ್ಶನ್ ಪಟ್ಟಣ ಸರ್ ಹತ್ರ ಮಾತಾಡ್ಕೊಂಡು ಬಂದಿದ್ದೆ ಸರ್ ಒಂದೇ ಒಂದು ಕೊಡಿ ದರ್ಶನ್ ಸಾರ್ ಕೈ ಒಂದೇ ಒಂದು ಕೊಡಿಸಿ ಪ್ಲೀಸ್ ಸರ್ ಅಂತ ಹೇಳಿ ಅದೆಲ್ಲ ಇವ್ರ ಹತ್ರ ಚರ್ಚೆ ಮಾಡಿದ್ದೆ ಅವತ್ತಿನ ದಿವ್ಸ ಅದೇನು ರಾತ್ರಿ ನಡೆಯುತ್ತೆ ಅವತ್ತಿನ ದಿವಸ ಧ್ರುವಣ್ಣವ್ರ ಬಗ್ಗೆ ಪ್ರತಿಯೊಂದು ಗೊತ್ತಿತ್ತು ಪೋಸ್ಟರ್ ಲಾಂಚ್ ಮಾಡಿದ್ದು ತುಂಬ ರೀಚ್ ಆಗಿದೆ ಅವ್ರ ಫ್ಯಾನ್ಸ್ ಪೇಜಲ್ಲೆಲ್ಲ ಒಂದು ಎಲ್ಲ ಕಡೆ ಹಾಕಿದ್ದಾರೆ ನಮ್ಮದೆಲ್ಲ ಸಿನಿಮಾ ಪ್ರಮೋಷನ್ ಸಿನಿಮಾನು ನೋಡ್ತೀನಿ ಅಂತಲೂ ಕೂಡ ಹೇಳಿದರು ಇಷ್ಟೆಲ್ಲ ಒಂದು ಖುಷಿ ವಿಚಾರ ಹಂಚ್ಕೊಂಡಿದ್ದು ಅಷ್ಟೇ ಅದು ಮುಗಿದ ಮೇಲೆ ಡ್ರಿಂಕ್ಸ್ ಅಷ್ಟೇ ಅವರೇ ಕೊಟ್ಟಿದ್ದು ಅವ್ರ ಮನೇಲಿ ಅವ್ರ ಮನೇಲೆ ಕೊಟ್ಟಿದ್ದು ಅದು ಲೇಬಲ್ಲೂ ಇರಲಿಲ್ಲ ಏನೂ ಇರಲಿಲ್ಲ ನನಗೆ ಏನು ಹೇಳಿದ್ರು ಅಷ್ಟು ದಡ್ಡನಾಗೋರು ನೀನು ಅಂತ ಅನ್ಬೋದು ನಾನು ಹೇಳ್ತಾ ಇದ್ದೀನಿ ಅದರಲ್ಲಿ ಏನೂ ಲೇಬಲ್ ಇರಲ್ಲ ಅವನೇ ತಂದು ಕೊಟ್ಟಿದ್ದ ಅಲೋಕನವ್ ಏನಿದ್ದಾನೆ ಅವನೇ ತಂದು ಕೊಟ್ಟಿದ್ದ ಇವರಿಬ್ಬರಿಗೆ ಒಬ್ಬರು ಲೇಡೀಸ್ ಇದ್ದಾರೆ ಅವರು ಅದನ್ನ ಒಂದು ಅಡ್ರೆಸ್ ಇಟ್ಟಿದ್ದೀನಿ ಅದು ಹೇಳೋದು ಬೇಡ ಅವ್ರು ಬೆಳಕಿಗೆ ಬಂದಿಲ್ಲ ಆರಾಮಾಗಿ ಗಂಡ ಮಗು ಜೊತೆ ಚೆನ್ನಾಗಿದ್ದಾರೆ ಅತಿ ಶೀಘ್ರದಲ್ಲಿ ಅವ್ರು ಆಚೆಗೆ ಬರ್ತಾರೆ ಈಗ ಇವರಿಬ್ಬರು ಏನು ಮಾಡಿದ್ರು ಒಂದು ಹತ್ತುವರೆ ಏನೇ ಸ್ಟಾರ್ಟ್ ಅಷ್ಟೇ ಅದ್ರ ಮುಂಚೆ ನಾನು ಇವರು ಮೂರು ಜನ ಏನು ಹೊರಳಿದೆ ಆಗ ಇವರು ಒಂದಿಷ್ಟು ನೆಗೆಟಿವ್ ಮಾತಾಡಿದ್ದಾರೆ ನೆಗೆಟಿವ್ ಮಾ ನಿನ್ನ ಗುರು ಇವೆಲ್ಲ ಹೇಳಿದ್ದಾರೆ ಟಾಪ್ ಎಕ್ಸ್ ಬಟ್ ನಾನು ಏನೂ ರಿಯಾಕ್ಟ್ ಮಾಡಿಲ್ಲ ಅದೆಲ್ಲ ರೆಕಾರ್ಡ್ ಮಾಡಿಲ್ಲ ಇದಾದ ಮೇಲೆ ಸ್ಟಾರ್ಟ್ ಆಗಿದ್ದಷ್ಟೇ ನನಗೆ ಒಂದು ಪರ್ಸೆಂಟು ನೆನಪಿಲ್ಲ ಯಾಕೆಂದ್ರೆ ಅವನು ಬರೀ ಡ್ರಿಂಕ್ಸ್ ಮಾಡಿಸಿದ್ನು ಅದಾದಮೇಲೆ ಅವ್ರ ಮನೇಲಿ ಅದೇನೇನು ಪೌಡರ್ ಇಟ್ಟಿದ್ದಾವೆ ಏನೇನು ಕತೆ ಪ್ರೋಟೀನ್ ಅಂತ ಹೇಳ್ಕತ್ತೆ ನಾನು ಏನೋ ಗೊತ್ತಿಲ್ಲ ನನಗೆ ಎಷ್ಟೋ ಸತಿ ಹಾಕೊಟ್ಟಿದ್ದಾನೆ ಎಣ್ಣೆಗೆ ಅದೇನು ಅಂತ ನಾನು ಅತಿ ಹೇಳಿದ್ದೀನಿ ನೆನೆ ಕಂಪ್ಲೇಂಟು ಮಾಡ್ತಾ ಇದ್ದೀನಿ ಅವ್ರ ಮನೇಲೆಲ್ಲ ಚೆಕ್ಕಿಂಗ್ ಆಗಬೇಕು ಅನ್ನೋದು ಹೇಳಿದ್ದೀನಿ ಹತ್ತು ಹತ್ತುವರೆಗೆ ಸ್ಟಾರ್ಟ್ ಮಾಡ್ದವನು ಬೆಳಗ್ಗೆ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ನಾನು ಆಚೆಗೆ ಬಂದಿರೋದು ಮನೆಗೆ ಯಾರಾದರೂ ಎಣ್ಣೆ ಕುಡ್ಕಂಡು ಮನೆಗೆ ಹೋದಾಗ ಕೇಳಬೇಕು ಎಲ್ಲ ಹೆಂಡತಿ ಮಕ್ಳಿಗೆ ಫೋನ್ ಮಾಡಬೇಕು ಒಬ್ಬ ಕುಡ್ಕೊಂಡು ಮನೆಗೆ ಬಂದವನೇ ಬರಮ್ಮ ಕರ್ಕೊಂಡು ಹೋಗನ್ಬೇಕು ಇಲ್ಲ ಒಬ್ಬಳೇ ಇದ್ದಾಗ ಹೋಗಿದ್ದೆ ಅಂತ ಹೇಳ್ತಾರಲ್ವಾ ಟೇಷನಿಗೆ ಫೋನ್ ಮಾಡಬೇಕು ಕುಡ್ಕ ಯಾವುದೂ ಇಲ್ಲದೆ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಕಳಿಸ್ಬಿಟ್ಟು ನಮಗೆ ಏನು ಬೇಕೆಲ್ಲ ತಗೊಂಡಿದ್ದೀವಿ ಇನ್ನು ಆರಾಮಾಗಿರು ಅಂದ್ರೆ ಇದೇನು ಅರ್ಥ ಇದು ವಾಸ್ತವ ಇದರಲ್ಲಿ ಅವ್ರ ನಾನು ನಾನೇನು ಕಟ್ಕತೆ ಕಟ್ಟೋದಾಗಲಿ ಯಾವುದು ಕಟ್ತಾಯಿಲ್ಲ ಇದು ಸತ್ಯಾಂಶ ಹೇಳಲೇಬೇಕು ಅಂದ್ಕೊಂಡೆ ನಾನು ಎಲ್ಲ ಕ್ಲಾರಿಟಿ ಕೊಡೋಣ ಅಂತ ಈಗ ನಾಳಿಂದ ಒಂದು ಒಳ್ಳೆ ಕೆಲಸಗಳು ಸ್ಟಾರ್ಟ್ ಮಾಡಬೇಕು ಸುಮಾರು ಕೆಲಸಗಳು ಬ್ಯಾಲೆನ್ಸ್ ಇದಾವೆ ಎಲ್ಲ ಸ್ಟಾರ್ಟ್ ಮಾಡಬೇಕು ಹಂಗಾಗಿ ದಿನ ಅವ್ರಿಗೆ ಅವ್ರ ಕೌಂಟ್ರ್ ಕೊಟ್ಟರು ನಾನು ಕೌಂಟ್ರ್ ಕೊಡೋದು ಕೌಂಟ್ರ್ ಕೊಡೋದು ಅದು ಬೇಡ ಅಂದ್ಬಿಟ್ಟು ಲಾಸ್ಟ್ ಫೈನಲ್ ಒಂದು ಇವತ್ತು ಮಾತಾಡೋಣ ಮೂರು ಜನ ಏನಾದ್ರು ಒಂದು ಆಶೀರ್ವಾದ ಮಾಡಿದರೆ ಮತ್ತೆ ಸಿನಿಮಾನ ರೀ ರಿಲೀಸ್ ಮಾಡ್ಸೋಣ ಅಂತ ಅವನು